ನಲವತ್ತು ವರ್ಷದ Vishwash Kumar Ramesh ಭಾರತ ಮೂಲದವರು, ಆದರೆ ಈಗ ಬ್ರಿಟಿಷ್ ನಾಗರಿಕ. ಅಹಮದಾಬಾದ್ನಲ್ಲಿ ಗುರುವಾರ ನಡೆದ ಏರ್ ಇಂಡಿಯಾ ವಿಮಾನದ ಅವಘಡದಲ್ಲಿ ಬದುಕಿ ಉಳಿದ ಏಕೈಕ ವ್ಯಕ್ತಿ ಈ ವಿಶ್ವಾಸ್ ಕುಮಾರ್. ಅವರು ವಿಮಾನದ ಹನ್ನೊಂದು ಎ ಸೀಟ್ನಲ್ಲಿ ಕುಳಿತಿದ್ರು. ಅದು ಎಮರ್ಜೆನ್ಸಿ ಎಕ್ಸಿಟ್ ಪಕ್ಕದ ಸೀಟು. ಅಪಘಾತದ ಬಳಿಕ ಅವರ ಸುತ್ತಲೂ ಮೃತದೇಹಗಳು ಮತ್ತು ವಿಮಾನದ ಅವಶೇಷಗಳಿದ್ವು. ಅವರು ಹೆದರಿ ಅಲ್ಲಿಂದ ಓಡಿದ್ರು. ಅಪಘಾತದ ಇತರ ವಿಡಿಯೋಗಳ ನಡುವೆ ರಕ್ತಸಿಕ್ತ ಅಂಗಿಯಲ್ಲಿ ವ್ಯಕ್ತಿಯೊಬ್ಬರು ಓಡ್ತಿರುವ ವಿಡಿಯೋ ವೈರಲ್ ಆಯಿತು. ನಂತರ ಅವರು ವಿಮಾನದಲ್ಲಿದ್ದ ಪ್ರಯಾಣಿಕ Vishwash Kumar Ramesh ಅಂತ ಗುರುತಿಸಲಾಯಿತು. ಯಾರೋ ಅವರನ್ನ ಆಂಬ್ಯುಲೆನ್ಸ್ನಲ್ಲಿ ಕರೆದೊಯ್ದ್ರು. ಅವರಿಗೆ ಎದೆ, ಕಣ್ಣು ಮತ್ತು ಕಾಲುಗಳಿಗೆ ಗಾಯಗಳಾಗಿವೆ, ಆದರೆ ಅವರ ಸ್ಥಿತಿ ಗಂಭೀರವಾಗಿಲ್ಲ. ಅವರು ಸಹೋದರ ಅಜಯ್ ಕುಮಾರ್ ರಮೇಶ್ ಅವರೊಂದಿಗೆ ಪ್ರಯಾಣ ಮಾಡ್ತಿದ್ರು, ಆದರೆ ಈಗ ಅಜಯ್ ಅವರನ್ನ ಹುಡುಕೋಕೆ ಸಾಧ್ಯವಾಗ್ತಿಲ್ಲ. ವರದಿಗಳ ಪ್ರಕಾರ ವಿಶ್ವಾಸ್ರನ್ನ ಹೊರತುಪಡಿಸಿ ವಿಮಾನದಲ್ಲಿದ್ದ ಯಾರೂ ಬದುಕುಳಿದಿಲ್ಲ. ಇವರು ಭಾರತದಲ್ಲಿ ಕುಟುಂಬವನ್ನ ಭೇಟಿ ಮಾಡೋಕೆ ಬಂದಿದ್ರು ಮತ್ತು ಪುನಃ ಯುಕೆಗೆ ಹಿಂತಿರುಗ್ತಾ ಇದ್ರು. ಇವರು ಲಂಡನ್ನಲ್ಲಿ ಇಪ್ಪತ್ತು ವರ್ಷಗಳಿಂದ ವಾಸ ಮಾಡ್ತಿದ್ದಾರೆ. ಅಲ್ಲಿನ ಪ್ರಜೆ ಆಗಿದ್ದಾರೆ. ಇವರ ಪತ್ನಿ ಮತ್ತು ಮಗನೂ ಲಂಡನ್ನಲ್ಲಿ ವಾಸ ಮಾಡ್ತಿದ್ದಾರೆ. ವಿಮಾನ ಅಹಮದಾಬಾದ್ನಿಂದ ಲಂಡನ್ ಗ್ವಾಟ್ವಿಕ್ಗೆ ಹೊರಟಿದ್ದು ಟೇಕಾಫ್ ಬಳಿಕ ಒಂದು ಜೋರಾದ ಶಬ್ದದೊಂದಿಗೆ ಕುಸಿತು. ವಿಶ್ವಾಸ್ ಅವರ ಪ್ರಕಾರ ಎಲ್ಲವೂ ಬಹಳ ವೇಗವಾಗಿ ನಡೀತು ಅಂತ ಹೇಳಿದ್ದಾರೆ. ರಮೇಶ್ ಅವರು ಎಚ್ಚರಗೊಂಡು ನೋಡಿದಾಗ ಅವರ ಸುತ್ತಲೂ ದೇಹಗಳು, ವಿಮಾನದ ಅವಶೇಷಗಳಿದ್ವು. ಅವರಿಗೆ ಹೆದರಿಕೆ ಆಯಿತು. ಅವರೆದ್ದು ಓಡಿದ್ರು. ಯಾರೋ ಅವರನ್ನ ಹಿಡಿದು ಆಂಬ್ಯುಲೆನ್ಸ್ಗೆ ಕರೆದೊಯ್ದ್ರು. ರಮೇಶ್ ವಿಮಾನದ ಹನ್ನೊಂದು ಎ ಸೀಟ್ನಲ್ಲಿ ಕುಳಿತಿದ್ರು. ಇದು ವಿಮಾನದ ಎಮರ್ಜೆನ್ಸಿ ಎಕ್ಸಿಟ್ಗೆ ಹತ್ತಿರವಾಗಿರುವ ಸೀಟು. ಅವರು ಸೀಟ್ ಬೆಲ್ಟ್ ಹಾಕಿರಲಿಲ್ಲ. ವಿಮಾನ ನೆಲಕ್ಕೆ ಬಿದ್ದಾಗ ಅವರು ಹೊರಕ್ಕೆ ಹಾರಿರುವ ಸಾಧ್ಯತೆ ಇದೆ, ಅಥವಾ ವಿಮಾನ ಎರಡು ಭಾಗವಾಗಿ ಸೀಳಿದಾಗ ಹೊರಗೆ ಬಿದ್ದಿರಬಹುದು. ಅವರಿಗೆ ಎಮರ್ಜೆನ್ಸಿ ಎಕ್ಸಿಟ್ ಹತ್ತಿರ ಇದ್ದಿದ್ರಿಂದ ಅವರು ಬೇಗನೆ ಹೊರಕ್ಕೆ ಜಿಗಿದು ಬದುಕಿದ್ದಾರೆ. ವಿಶ್ವಾಸ್ ಅವರ ಎದೆ, ಕಣ್ಣು ಮತ್ತು ಕಾಲುಗಳಿಗೆ ಹೊಡೆತದ ಗಾಯಗಳಾಗಿದೆ, ಆದರೆ ಅವರ ಸ್ಥಿತಿ ಅಷ್ಟು ಗಂಭೀರವಾಗಿಲ್ಲ ಅಂತ ಅಹಮದಾಬಾದ್ ಸಿವಿಲ್ ಆಸ್ಪತ್ರೆ ವೈದ್ಯರು ಹೇಳಿದ್ದಾರೆ. ಕೆಲವೇ ದಿನಗಳಲ್ಲಿ ಅವರ ಆಸ್ಪತ್ರೆಯಿಂದ ಬಿಡುಗಡೆಯಾಗುವ ಸಾಧ್ಯತೆ ಇದೆ. ಈಗ ವಿಶ್ವಾಸ್ ತಮ್ಮ ಸಹೋದರನನ್ನ ಹುಡುಕ್ತಿದ್ದಾರೆ. ಅವನು ನನ್ನೊಂದಿಗೆ ಪ್ರಯಾಣ ಮಾಡ್ತಿದ್ದ, ಆದರೆ ಈಗ ನಾನವನನ್ನ ಕಾಣಲಾರೆ ಅಂತ ಹೇಳಿದ್ದಾರೆ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.